ಐತಿಹಾಸಿಕ ಮುದಗಲ್ ಪಟ್ಟಣದ ಕಿಲ್ಲಾದ ರಾಮಲಿಂಗೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಅಂಗವಾಗಿ ಹುಬ್ಬಳ್ಳಿಯ ಸಿದ್ದಾರೂಢರ ಚರಿತಾಮೃತ ಆಧ್ಯಾತ್ಮ ಪ್ರವಚನ ಹಮ್ಮಿಕೊಂಡಿದೆ. ಹುಬ್ಬಳ್ಳಿಯ ಸಿದ್ದಾರೂಢರ ಚರಿತಾಮೃತ ಆಧ್ಯಾತ್ಮ ಪ್ರವಚನ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ ಮಹಂತ ಸ್ವಾಮಿಗಳು ತಿಮ್ಮಾಪುರ ಅವರ ಅಮೃತವಾಣಿಯಲ್ಲಿ ಅವರು ಅರಿದೊಡೆ ಶರಣ ಮರೆದೊಡೆ ಮಾನವ ಎಂಬುದನ್ನು ಶರಣರ ವಚನಗಳು ಸಾರಿ ಹೇಳ್ತವೆ. ಆ ಸಾರವನ್ನು ನಾವು ತಿಳಿಯೋದೇ ಪ್ರವಚನವಾಗಿದೆ. ಪುರಾಣ ಪ್ರವಚನಗಳ ತತ್ವ ಆದರ್ಶ ಬದುಕನ್ನು ರೂಪಿಸುತ್ತದೆ. ನಿತ್ಯ ಜೀವನದಲ್ಲಿ ಪುರಾಣ ಪ್ರವಚನಗಳ ಸಾರ ಅಳವಡಿಸಿಕೊಳ್ಬೇಕು. ಆತ್ಮ ಸಮರ್ಪಣಾ ಭಾವನೆಯಿಂದ ಕಲ್ಯಾಣದ ಶರಣರು ಅನುಭವ ಮಂಟಪದಲ್ಲಿ ಜೀವನ ಆದರ್ಶಗಳನ್ನು ತತ್ವವನ್ನು ಬಿಟ್ಟು ಹೋಗಿದ್ದಾರೆ. ಅವುಗಳನ್ನು ಕೇಳುವ ಭಾಗ್ಯ ಅರ್ಹರಿಗೆ ಮಾತ್ರ ದೊರೆಯುತ್ತದೆ. ಗುರುವಿನ ಉಪದೇಶದಿಂದ ಅಜ್ಞಾನ ನಾಶವೆಂದು ಲೋಕಕ್ಕೆ ತೋರಿದ ಶ್ರೀ ಗುರು ಸಿದ್ದಾರೂಢರು ಗುರುಮುಟ್ಟಿ ಗುರುವಾದ ಸಿದ್ದಾರೂಢರು ಗುರು ಸಾರ್ವಭೌಮರೆನಿಸಿದ್ರು. ಐತಿಹಾಸಿಕ ಮುದಗಲ್ ಪಟ್ಟಣದ ಕಿಲ್ಲಾದ ರಾಮಲಿಂಗೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಅಂಗವಾಗಿ ಹುಬ್ಬಳ್ಳಿಯ ಸಿದ್ದಾರೂಢರ ಚರಿತಾಮೃತ ಆಧ್ಯಾತ್ಮ ಪ್ರವಚನ ಹಮ್ಮಿಕೊಂಡಿದೆ. ಎಲ್ಲರೂ ನಿತ್ಯ ಪ್ರವಚನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಿ ಎಂದರು. ಈ ಸಂದರ್ಭದಲ್ಲಿ ಕಿಲ್ಲಾದ ರಾಮಲಿಂಗೇಶ್ವರ ದೇವಸ್ಥಾನದ ಸದ್ಭಕ್ತ ಮಂಡಳಿ ಹಾಗೂ ಮುದಗಲ್ ಸಾರ್ವಜನಿಕರು ಉಪಸ್ಥಿತರಿದ್ದರು. Manjunatha Kumbara, NKS TV4, Mudgal.
ಯಾಕೆ ಅರ್ಧ ರಾತ್ರಿ ನಿದ್ದೆಗೆ ತೆಗೆದಿಡಬೇಕು, ಅರ್ಧ ಬದುಕಿಗೆ ತೆಗೆದಿಡಬೇಕು. ಹಗಲು 12 ತಾಸ, ರಾತ್ರಿ 12 ತಾಸ. ಅದಕ್ಕಾಗಿ ಬಲ್ಲವರು ಹೇಳಿದ್ರು, ಆಯುಷ್ಯ ಹತ್ತತ್ತು, ಹತ್ತತ್ತಲೇ 100, ಆಯುಷ್ಯ ಹತ್ತತ್ತು, ರಾತ್ರಿಗೆ ಹೋದವು 50. ನಾವು ಬದುಕಿದ್ದ 50 ದಿನ, ಅದು 100 ವರ್ಷ ಬದುಕಿದರು. ಆ 100 ವರ್ಷದ ಬದುಕಿನೊಳಗ ಹೆಂಗ ಕಳೆದು ಹೋಗ್ತದಂದ್ರ, ವಚನ ಪ್ರಜ್ಞೆಯೊಳಗ ನಾನು ಬರ್ದೀನಿ ನನ್ನ ಪುಸ್ತಕದೊಳಗ, 10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 30ಕ್ಕ ಮುರುಕ, 40ಕ್ಕ ನಾಚಿಕೆ, 50ಕ್ಕ ಅರಿವು, 60ಕ್ಕ ಮರುವು, 70ಕ್ಕ ಕಾಗಿ, 80ಕ್ಕ ಗೂಗಿ, 90ಕ್ಕ ಬಾಗಿ, 100ಕ್ಕ ಜಡ್ಡನಕ್ಕ ಜಡ್ಡನಕ್ಕ ಹೊತ್ತುಕೊಂಡು ಹೋದು. ಡಿವೈಡ್ ಮಾಡ್ಬೇಕಲ್ಲ ಇವನ್ನೆಲ್ಲ. ಹತ್ತತ್ತ ಹತ್ತತ್ತ ಹತ್ತತ್ತ, ಹತ್ತಕ್ಕ ಹಕ್ಕಿ. ಇವೇನ್ ಕುಂತಾವ್ ನೋಡ್ರಿ, ಇವೆಲ್ಲ ಹಕ್ಕಿ. ಇವಕ್ಕೂ ಪ್ರವಚನಕ್ಕೂ ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಅವು ಹಗರದಾವ, ಆರಾಮದಾವ, ಏನು ಟೆನ್ಷನ್ ಇಲ್ಲ. ಇಲ್ಲಿದ್ರೆ ಇಲ್ಲಿ ಇರ್ತಾವ, ಅಲ್ಲಿದ್ರೆ ಅಲ್ಲಿ ಇರ್ತಾವ. ಹಾರಿ ಮನೆಗೆ ಹೋಗಿ 3 ಸಲ ಒಳ್ಳೆಯೇ ಬರ್ತಾವ. ಅವಕ್ಕೆ ನೋಡ ಇಲ್ಲ, ಜಾತಿ ಇಲ್ಲ, ಕುಲ ಇಲ್ಲ, ಗೋತ್ರ ಇಲ್ಲ, ಪಂಥ ಇಲ್ಲ, ಪಂಗಡ ಇಲ್ಲ, ಸಾವುಕಾರ ಇಲ್ಲ, ಬಡ ಇಲ್ಲ, ಬೆಳ್ಳಿ ಇಲ್ಲ, ಬಂಗಾರ ಇಲ್ಲ. ಅವಕ್ಕೇನು ಆರಾಮ್ ದೇವರು ಇದ್ದಂಗ ಅದಾವ, ನಿರ್ಮಲ ಸ್ವಚ್ಛದ. ನಾವು ಹಿಂಗೆ ಇದ್ವಿ ಎಲ್ಲರೂ. ಈಗಿಷ್ಟು ಲೋಡೆಡ್ ಆಗಿ ಕುಂತೀವಿ. ಕುಂತ್ರೆ ಯಾಕೋ ನಿಂತ್ರೆ ಯಾಕೋ ಹಾಗಿಲ್ಲ. ಎಷ್ಟು ಅಜ್ಜಾಗಿ ಕುಂತೀವಿ ನಾವೆಲ್ಲ. ಎಷ್ಟು ಹಗಲಿದ್ವಿ. 10ಕ್ಕ ಹಕ್ಕಿ, 20ಕ್ಕ ನಕ್ಕಿ. 16 ದಾಟಿ SSLC ಪಾಸಾಗಿ PU admission ಆಯ್ತು ಅಂದ್ರೆ ಪಕ್ಕ ಸಿಂಗಲ್ ಓಡಾಡ್ತಿರ್ತಾರೆ ರೋಡ್ನ್ಯಾಗ. ಅದು ಗಂಡ ಇರ್ಲಿ ಹೆಣ್ಣ ಇರ್ಲಿ, ಕಿಸಕ್ ಅಂತ ನಗ್ತಾರೆ. ಹೇಳಿ ಎದಕ್ಕೆ ನಕ್ಕೆ? ನಗು ಬಂತು ನಕ್ಕೆ, ಅದು ನಗಿಸ್ತದಂತ ವಯಸ್ಸು. ನಗೋದ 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 ನಗೋದ. ಅವಾಗ ಏನು ನಗುತ್ತಾರ, ಪಕ್ಕ ಮುಗಿದು ಹೋತು. ಮುಂದಕ್ಕೆ ಒಳ್ಳೆ ಒಂದು ಗಂಟೆ ಬಿತ್ತು ಅಂದ್ರೆ ನಗು ಅನ್ನೋದು ಹೋತದಾಗ. ಮುಂದೆ ನಗ ಅಲ್ಲಿ ಅಡ್ಮಿಷನ್ ಆಗ್ಬೇಕು. ಎಲ್ಲಿ? Laughing club. ಅವರಿದ್ದು ನಗು ಮರಿಯಾಗಿ ಹೋತಲ್ಲೋ ಜೀವನದೊಳಗ. ಹ್ಯಾಪಿಯಾಗಿರುವಂತ ನಗು ಕೊಟ್ಟ ಭಗವಂತ ಮರೆತು ಬಿಟ್ಟಿ. 20ರ ತನ ಬರೀ ನಗೋದ ನಗೋದ ನಗೋದ, ಏನು ಆಗಲಿಲ್ಲ. 30ಕ್ಕೆ ಮುರುಕ, 25 ಮುಗಿದ ಮೇಲೆ ಏನೂ ಸಿಗಲಿಲ್ಲ, ಉದ್ಯೋಗ ಇಲ್ಲ, ಏನಿಲ್ಲ ಅಂದಾಗ ಹಂಗು ಹಿಂಗು ತಿರುಗೋದು ನೋಡಿ ತಂದೆ ತಾಯಿಗಳಿಗೆ ಅಕ್ಕಪಕ್ಕದ ಮನೆಯವರು ಬಂದು ಹೇಳಿದ್ರಂತ, ಯಾಕೋ ನಿಮ್ಮ ಹುಡುಗ ದಾರಿ ಬಿಡಂತ ಕಾಣ್ತದೆ, ಗಂಟುಟ್ಲೆ ದಾರಿ ಬಿಡಿಸಿ ಅಂದ್ರೆ ದಾರಿ ಬಿಡಿಸೋದಂದ್ರೇನು? ಎಲ್ಲಿದಾರ ತಂದು ಗಂಟು ಹಾಕೋದು, ಇಷ್ಟ ದಾರಿ ಬಿಡಿಸೋದು. ಮತ್ತೇನು ಅವಸರ ಅವಸರ ಮಾಡಿ ರಾಮಲಿಂಗಪ್ಪನ ಜಾತ್ರೆಯಾಗ ಒಟ್ಟು ಬುದ್ಧಿ ಕಟ್ಟಿಸಿದ್ರು.